ಇನ್ನು ಚಿತ್ರರಂಗದಲ್ಲಿ ಒಂದಲ್ಲ ಒಂದು ರೀತಿಗಳು ನೋವುಗಳು ಸಂಭವಿಸ್ತಾ ಇದೆ. ಅದರಲ್ಲಿ ಈಗ ಸಾವು ನೋವುಗಳ ಸಂಖ್ಯೆ ಹೆಚ್ಚಾಗಿದೆ. ಅದರಲ್ಲೂ ನಟ ನಟಿಯರು ಆತ್ಮಹತ್ಯೆಗಳು, ಅಪಘಾತಗಳು ಒಂದು ಕಡೆ ಆದರೆ ಇನ್ನೊಂದು ಕಡೆ ಹೃದಯಾಘಾತಕ್ಕೆ ಒಳಗಾಗಿ ಸಾವನ್ನಪ್ಪುತ್ತಿರೋ ಸಂಖ್ಯೆ ಹೆಚ್ಚಾಗಿದೆ. ಇದೇ ಸ್ಥಾನದಲ್ಲಿ ನಟಿ ಪ್ರೇಮ ಅವರು ಕೂಡ ಸೇರ್ಪಡೆಯಾಗಿದ್ದಾರೆ. ಹೃದಯಾಘಾತಕ್ಕೆ ಒಳಗಾಗಿ ಖ್ಯಾತ ಹಿರಿಯ ನಟಿ ಕೊನೆಯುಸಿರೆಳೆದಿದ್ದಾರೆ. ಹಾಗಾದರೆ ಯಾರು ಈ ನಟಿ ಪ್ರೇಮ ಅಂತ ನೋಡೋಣ ಬನ್ನಿ. ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರುಗಳನ್ನು ಮಾಡಿ ಸುಮಾರು ನಾನ್ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಬಾಲಿವುಡ್ನ ನಂಬರ್ ಒನ್ ಸ್ಟಾರ್ ನಾಯಕಿಯಾಗಿದ್ದಂಥ ಪ್ರೇಮ ಕಿರಣ್ ಅವರು ಮತ್ತು ಸೀರಿಯಲ್ಗಳಲ್ಲಿ ಪೋಷಕ ಪಾತ್ರದಲ್ಲಿ ಕೂಡ ಕಾಣಿಸ್ಕೊಳ್ತಿದ್ದಂಥ ಪ್ರೇಮ ಕಿರಣ್ ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರುವಂಥದ್ದು. ಹೌದು, ಚಿತ್ರರಂಗದಲ್ಲಿ ಅವರದೇ ಆದಂಥ ಛಾಪನ್ನು ಮೂಡಿಸಿ ಅತಿ ದೊಡ್ಡ ಹೆಸರು ಕೂಡ ಮಾಡಿದಂಥ ಪ್ರೇಮ ಕಿರಣ್ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಪ್ರೇಮ ಕಿರಣ್ ಅವರು ಚಿತ್ರರಂಗ ಕಂಡಂಥ ಮೇರು ನಾಯಕಿ ಹಾಗೂ ದೊಡ್ಡ ಕಲಾವಿದೆ ಹಾಗೂ ದೊಡ್ಡ ನಾಯಕಿ ನಟಿ ಅಂತಲೂ ಕೂಡ ಹೇಳ್ಬೋದು. ಇಂದು ದೊಡ್ಡ ಕಲಾವಿದೆ ನಟಿ ಇದೀಗ ಕೊನೆ ಸೆಳೆದಿರೋದು ಆಘಾತಕಾರಿಯಾದ ಸುದ್ದಿ ಅಂತಲೂ ಸಹ ಹೇಳಲಾಗುತ್ತೆ. ಚಿತ್ರರಂಗದಲ್ಲಿ ಸಾಕಷ್ಟು ಸಾವು ನೋವುಗಳು ಸಂಭವಿಸ್ತಾ ಇದೆ. ಇದೇ ಸಾಲಿನಲ್ಲಿ ಈ ನಟಿ ಹೀಗೆ ಆಗಿರೋದು ನಿಜಕ್ಕೂ ಕೂಡ ಭಾಳ ನೋವಿನ ಸುದ್ದಿ ಮತ್ತು ಶೋಚನೀಯ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಇನ್ನು ಪ್ರೇಮ ಕಿರಣ್ ಅವರು ಸುಮಾರು ನಾನ್ನೂರಕ್ಕೂ ಅಧಿಕ ಸಿನಿಮಾಗಳನ್ನು ಮಾಡಿ ರಂಗಭೂಮಿ ಕಲಾವಿದೆಯಾಗಿ ಚಿತ್ರಗಳಲ್ಲಿ ವಿಲನ್ ಆಗಿ ಪೋಷಕ ಪಾತ್ರದಲ್ಲಿ ಮತ್ತು ನಾಯಕಿಯಾಗಿ ಸಾವಿರದ ಒಂಬೈನೂರ ಅರವತ್ತರಿಂದ ಕೂಡ ಅಭಿನಯಿಸಿಕೊಂಡು ಬಂದರು. ಇಂದು ಬೆಳಿಗ್ಗೆ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ.